ನಮಸ್ಕಾರ ಸ್ನೇಹಿತರೆ, ಹಲವಾರು ತಿಂಗಳಿನಿಂದಲೂ ಕೂಡ HSRP number ಪ್ಲೇಟ್ಗಳನ್ನು ಅಳವಡಿಸಬೇಕು ಎಂದು ಸರ್ಕಾರ ನಿಯಮವನ್ನು ಹೊರಡಿಸಿದ್ದು, ಇದುವರೆಗೂ ಸಾಕಷ್ಟು ಬಾರಿ ಗಡುವನ್ನು ಕೂಡ ನೀಡಿದೆ. ಆ ಗಡುವು 31 ಮೇ ತಿಂಗಳಿನಲ್ಲಿ ಮುಕ್ತಾಯಗೊಳ್ಳುತ್ತದೆ. ಇನ್ನು ಮುಂದಿನ ದಿನಗಳಲ್ಲೂ ಕೂಡ ಸರ್ಕಾರ ಗಡುವನ್ನು ವಿಸ್ತರಣೆ ಮಾಡುತ್ತಾ ಎಂಬುದನ್ನು ಈ ಒಂದು ವಿಡಿಯೋ ಮುಖಾಂತರ ವಿವರಿಸಲಾಗಿದೆ. ವಿಡಿಯೋವನ್ನು ಕೊನೆವರೆಗೂ ನೋಡುವ ಮೂಲಕ ನೀವು ಕೂಡ ಈ HSRP number ಪ್ಲೇಟ್ಗಳನ್ನು ಅಳವಡಿಸದೇ ಇದ್ದರೆ ಎಷ್ಟು ದಿನಗಳ ಕಾಲಾವಕಾಶವಿದೆ ಎಂಬುದನ್ನು ಕೂಡ ತಿಳಿದುಕೊಳ್ಳಿ. ಇನ್ನು ಯಾರೆಲ್ಲ ನಮ್ಮ Top Talker YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೊಂದು ಲೈಕ್ ಮಾಡಿ ಸ್ನೇಹಿತರೆ. ಇದುವರೆಗೂ ಎಷ್ಟು HSRP number ಪ್ಲೇಟ್ಗಳು ಅಳವಡಿಕೆ ಆಗಿವೆ ಎಂದರೆ, ಕರ್ನಾಟಕದಲ್ಲಿ ಮಾತ್ರ ಇದುವರೆಗೂ 55 ಲಕ್ಷ HSRP number ಪ್ಲೇಟ್ಗಳು ಅಳವಡಿಕೆ ಆಗಿದೆ. ಇನ್ನು ಕೂಡ ಈ ಎರಡರಷ್ಟು ನಂಬರ್ ಪ್ಲೇಟ್ಗಳನ್ನು ಅಳವಡಿಸದೇ ಇದ್ದವರು ಕೂಡ ಇದ್ದಾರೆ. ಅಂಥವರು ಕೂಡ ನಿಮ್ಮ ವಾಹನಕ್ಕೆ HSRP number ಪ್ಲೇಟ್ಗಳನ್ನು ಕೂಡ ಅಳವಡಿಸಿರಿ. ಇಲ್ಲವಾದಲ್ಲಿ ನಿಮಗೆ ಸಾವಿರಾರು ಹಣ ಕೂಡ ದಂಡವಾಗಿ ಬೀಳೋದು ಗ್ಯಾರಂಟಿ. ನೀವೇನಾದರೂ ಎರಡನೇ ಬಾರಿಯಲ್ಲಿ ಸಿಕ್ಕಿಬಿದ್ದರೆ 2000 ಹಣ ದಂಡವಾಗಿ ಕಟ್ಟಬೇಕಾಗುತ್ತದೆ. ಎಚ್ಚರ. ಗಡುವು ಇರುವುದು ಮೇ 31ಕ್ಕೆ ಅಲ್ವಾ? ಆದರೆ ಜೂನ್ 4ರವರೆಗೆ ಹೇಗೆ ಕಾಲಾವಕಾಶವನ್ನು ನೀಡುತ್ತದೆ ಸರ್ಕಾರ ಎಂದರೆ ಸ್ನೇಹಿತರೆ, ಜೂನ್ 4ರ ನಂತರ ಗಡುವು ವಿಸ್ತರಣೆ ಕೂಡ ಆದರೂ ಆಗಬಹುದು. ಆದರೆ ತುಂಬ ಒಳ್ಳೆಯದು, ಏಕೆಂದರೆ ಇನ್ನೂ ಕೂಡ ಸಾಕಷ್ಟು ಜನರು HSRP number ಪ್ಲೇಟ್ಗಳನ್ನು ಅಳವಡಿಸಿಲ್ಲ. ಅಂಥವರಿಗೆ ಕಾಲಾವಕಾಶವನ್ನು ಸರ್ಕಾರ ನೀಡುತ್ತದೆ. ಇದುವರೆಗೂ ಕೂಡ ಸಾಕಷ್ಟು ಬಾರಿ ಗಡುವನ್ನು ಮಾಡಿಕೊಟ್ಟಿದೆ. ಆದರೂ ಕೂಡ ಇನ್ನೊಂದು ಬಾರಿ ಗಡುವು ವಿಸ್ತರಣೆ ಮಾಡಿಕೊಟ್ಟರೂ ಮಾಡಿಕೊಡಬಹುದು. ಮಾಡದಿದ್ದರೆ ನೀವು ದಂಡವನ್ನು ಪಾವತಿಸಬೇಕಾಗುತ್ತದೆ. ಸರ್ಕಾರ ಏಕೆ ಜೂನ್ 4ರವರೆಗೆ ಕಾಲಾವಕಾಶವನ್ನು ನೀಡುತ್ತದೆ ಎಂದರೆ, ಚುನಾವಣಾ ಫಲಿತಾಂಶವೂ ಕೂಡ ಜೂನ್ 4ರಂದು ಬರುತ್ತದೆ. ಆ ಸಂದರ್ಭದಲ್ಲಿ ಸರ್ಕಾರವು ಯಾವುದೇ ರೀತಿಯ ನಿಯಮವನ್ನು ಕೂಡ ಬದಲಾವಣೆ ಮಾಡಲು ಸಾಧ್ಯವಿಲ್ಲ. ಏಕೆಂದರೆ ಫಲಿತಾಂಶವನ್ನು ನೋಡುವಂತಹ ಸಂದರ್ಭದಲ್ಲಿ ಯಾವ ರೀತಿಯ ಬದಲಾವಣೆಯನ್ನು ಕೂಡ ಮಾಡುವುದಿಲ್ಲ. ಆದ್ದರಿಂದ ಎಲ್ಲರೂ ಕೂಡ ಜೂನ್ 4ರವರೆಗೂ HSRP number ಪ್ಲೇಟ್ಗಳನ್ನು ಕೂಡ ಅಳವಡಿಕೆ ಮಾಡಬಹುದು. ಎಲ್ಲರಿಗೂ ಕೂಡ ಹೇಳುವಂತಹ ಎಚ್ಚರಿಕೆಯ ಮಾಹಿತಿ ಯಾವುದೆಂದರೆ, ಕೂಡಲೇ ಹೋಗಿ HSRP number ಪ್ಲೇಟ್ಗಳನ್ನು ಕೂಡ ಬುಕ್ ಮಾಡಿ, ನಿಮ್ಮ ವಾಹನಕ್ಕೂ ಕೂಡ ಅಳವಡಿಕೆ ಮಾಡಿರಿ. ಈ ರೀತಿ ಅಳವಡಿಸುವುದರಿಂದ ಸರ್ಕಾರದ ನಿಯಮವನ್ನು ಕೂಡ ಪಾಲಿಸುತ್ತೀರಿ. ಅಳವಡಿಸದೇ ಇದ್ದವರಿಗೆ ಕೂಡ ಮುಂದಿನ ದಿನಗಳಲ್ಲಿ ಸಮಸ್ಯೆಗಳು ಎದುರಾಗಬಹುದು. ಒಂದೇ ಬಾರಿಯಲ್ಲಿ ನೀವು ಸಾವಿರಾರು ರು ಹಣವನ್ನು ಹಾಗೂ 2000 ಹಣವನ್ನು ಕಟ್ಟುವಂತಹ ದುರಸ್ಥಿತಿ ಎದುರಾಗುತ್ತದೆ. ಆದ ಕಾರಣ ಎಲ್ಲರೂ ಕೂಡ ತಪ್ಪದೇ HSRP number ಪ್ಲೇಟ್ಗಳನ್ನು ಅಳವಡಿಸಿರಿ. ಇನ್ನೂ ಕೂಡ ಲಕ್ಷಾಂತರ ಜನರು ಈ ನಂಬರ್ ಪ್ಲೇಟ್ಗಳನ್ನು ಅಳವಡಿಕೆ ಮಾಡಿಲ್ಲ. ಅಂಥವರಿಗೆ ಮುಂದೊಂದು ದಿನ ಸಮಸ್ಯೆ ಆಗುವುದು ಗ್ಯಾರಂಟಿ. ಏಕೆಂದರೆ ಸರ್ಕಾರವು ಈವರೆಗೂ ಕೂಡ ಎಷ್ಟೋ ಬಾರಿ ಗಡುವು ವಿಸ್ತರಣೆ ಮಾಡುತ್ತಲೇ ಬಂದಿದೆ. ಇನ್ಮುಂದೆ ಕೂಡ ಮಾಡಿದರೂ ಮಾಡಬಹುದು. ಮಾಡದಿದ್ದರೆ HSRP number ಪ್ಲೇಟ್ಗಳನ್ನು ಬುಕ್ ಮಾಡದೇ ಇದ್ದವರಿಗೆ ತೊಂದರೆ ಆಗೋದು ಖಚಿತ.
ಸರ್ಕಾರ ಘೋಷಣೆ ಮಾಡುವಂತಹ ಎಲ್ಲ ನಿಯಮವನ್ನು ಪಾಲಿಸುವುದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ. ಆದ ಕಾರಣ ಎಲ್ಲರೂ ಕೂಡ ನಂಬರ್ ಪ್ಲೇಟ್ಗಳನ್ನು ಅಳವಡಿಕೆ ಮಾಡಿರಿ. ಯಾರೆಲ್ಲ 2019ರ ಒಳಗೆ ವಾಹನವನ್ನು ಖರೀದಿ ಮಾಡಿದ್ದೀರೋ ಅಂಥವರು ಮಾತ್ರ HSRP number ಪ್ಲೇಟ್ಗಳನ್ನು ಕೂಡ ಅಳವಡಿಕೆ ಮಾಡಿಸಬೇಕಾಗುತ್ತದೆ. ಆನ್ಲೈನ್ ಮುಖಾಂತರ ಯಾರೆಲ್ಲ HSRP number ಪ್ಲೇಟ್ಗಳನ್ನು ಬುಕ್ ಮಾಡಲು ಬಯಸುತ್ತೀರಾ ಅಂಥವರು ಡಿಸ್ಕ್ರಿಪ್ಷನ್ನಲ್ಲಿರುವಂತಹ ಲಿಂಕನ್ನು ಕ್ಲಿಕ್ಕಿಸಿ ವೆಬ್ಸೈಟ್ಗೆ ಭೇಟಿ ನೀಡಿರಿ. HSRP number ಪ್ಲೇಟ್ಗಳಿಗೂ ಕೂಡ ಆನ್ಲೈನ್ನಲ್ಲಿ ಬುಕ್ ಮಾಡಬಹುದು. ಕೆಲವು ದಿನಗಳ ನಂತರ ನಿಮಗೆ HSRP number ಪ್ಲೇಟ್ಗಳು ಕೂಡ ದೊರೆತು ನಿಮ್ಮ ವಾಹನಕ್ಕೂ ಕೂಡ ಈ ಒಂದು ವೆಬ್ಸೈಟ್ ಸಿಬ್ಬಂದಿಗಳೇ ಬಂದು HSRP number ಪ್ಲೇಟ್ಗಳನ್ನು ಅಳವಡಿಕೆ ಮಾಡಿ ಹೋಗುತ್ತಾರೆ. ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಇದೇ ರೀತಿಯ ಮಾಹಿತಿಗಳಿಗಾಗಿ ನಮ್ಮ Top Talker YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟವಾದಲ್ಲಿ ವಿಡಿಯೋಗೊಂದು ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಕೂಡ ವಿಡಿಯೋನ ಶೇರ್ ಮಾಡಿರಿ. ಅವರಿಗೂ ಕೂಡ ಈ ಒಂದು ಉಪಯುಕ್ತವಾದ ಮಾಹಿತಿ ತಲುಪಿ ಅವರು ಕೂಡ HSRP number ಪ್ಲೇಟ್ಗಳನ್ನು ಅಳವಡಿಸಲು ಎಚ್ಚರಿಕೆಯ ಮಾಹಿತಿಯನ್ನು ಕೂಡ ತಲುಪಿಸಿರಿ.